ಬನ್ನಿ ಸ್ನೇಹಿತರೆ, ಇವಾಗ ಮೇಕೆದಾಟು ಒಂದು ರೌಂಡ್ ಹೊಡ್ಕೊಂಡ್ ಬರೋಣ. ಓ, ಕ್ಯಾಟ್ರಿ ಬಿಲ್ಲು ಅಕ್ಕ ಇದೆಯಾ? ಕ್ಯಾಟ್ರಿ ಬಿಲ್ಲು ಬಂದು ತೊಗೊಂಡೋಗ್ಬಿಡ್ತಾ?
ಕೋತಿಗಣ. ಓಣ ಇವಾಗ ಲೇಸ್ ಹತ್ಕೊಂಟಾಯ್ತು.
ಲೇಸ್ ಎತ್ಕೊಂಡ್ಬಿಟ್ಟಾಯ್ತಾ? ಅಲ್ಲ, ಮೀನು ಯಾವ್ದಿದು?
ಮೀನು ಅಣ್ಣ, ರಘು ಇದೆ, ಜಿಲೇಬಿ ಇದೆ, ಟೈಗರ್ ಇದೆ.
ಟೈಗರಾ? ಓಹೋ ಓಹೋ, ಇಲ್ಲೆಲ್ಲ ಕಡೆ ಮೀನಿದೆ. ಇಲ್ಲೂ ಇದೆ ಮೀನು. ಬರ್ತಾ ಒಂದು ಬ್ಯಾಟಿಂಗ್ ಮಾಡ್ಬಿಡೋದೆ. ಸರ್, ಆ ಕಡೆ ಲಾಸ್ಟ್ ಮೊಸಳೆ ಇದೆಯಾ ಅಲ್ಲಿ? ಮೊಸಳೆಗಳ ಕಾಣಿಸಲ್ವಾ?
ಹೈಟ್ ಇದೆ ನೀರು.
ಕಾಣಿಸುತ್ತೆ.
ಹಾಂ,
ಸ್ವಲ್ಪ ಜನ ಇದು ಏನೋ
ಸೌಂಡ್.
ಸೌಂಡಿಗೆ ಬರಲ್ಲ ಅದು.
ಸೌಂಡ್ ಬರಲ್ಲ ಅವು.
ವೀಕ್ಷಕರೇ ನೋಡ್ತಾ ಇದ್ದೀರಲ್ಲ, ಇಲ್ಲೆಲ್ಲ ನೀವು ಆಟ ಆಡ್ಬೋದು. ಸೊ ನೋಡಿ ಹೇಗಿದೆ ಅಂತ. ಓಕೆ ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಮೇಕೆದಾಟಿಗೆ ಬರ್ತಾ ಇದೀವಿ ನಾವು. ಇಲ್ಲಿಂದ I think 5 kilometres ಅನ್ಸುತ್ತೆ. ಇಲ್ಲಿ ನೋಡಿ ಯಾವುದೋ ಆರ್ಚ್ ಇದೆ. ಇಲ್ಲಿಂದ 5 ಕಿಲೋಮೀಟರ್ಸು. ರೋಡ್ ಅಂತೂ ಸೂಪರ್ ಆಗಿದೆ ಇಲ್ಲಿಂದ. ಆ್ಯಕ್ಚುಲಿ ಬೆಂಗಳೂರಿಂದ ವಿಡಿಯೋ ಮಾಡೋಕ್ಕಾಗಲಿಲ್ಲ, because due to traffic ಅದು ಇದು ಅಂತ ತುಂಬ ಸಮಸ್ಯೆ ಇತ್ತು, ವಿಡಿಯೋ ಮಾಡೋಕ್ಕಾಗಲಿಲ್ಲ. ಹಂಗಾಗಿ ಮೇಕೆದಾಟು ಹತ್ತತ್ರ ಬಂದು ವಿಡಿಯೋ ಮಾಡ್ತಾ ಇದ್ದೀನಿ. ಇನ್ನು ಸ್ವಲ್ಪ ದೂರದಲ್ಲೇ ಮೇಕೆದಾಟು ಸಿಗುತ್ತೆ. I think ಗಾಳಿ ಸೌಂಡು ಜಾಸ್ತಿ ಬರ್ತಾ ಇರ್ಬೋದು. ನೋಡಿ ರೋಡ್ ಹೇಗಿದೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಆ್ಯಕ್ಚುಲಿ ರೋಡ್ ತುಂಬ ಕರ್ವ್ ಇದೆ. ನಿಮಗೆ ಇಲ್ಲಿ ಬೋರ್ಡ್ ಹಾಕಿದ್ದಾರೆ ನೋಡಿ, ಆಕ್ಸಿಡೆಂಟ್ ಝೋನ್ ಅಂತ ಬೋರ್ಡ್ ಹಾಕಿದ್ದಾರೆ. ಸ್ವಲ್ಪ ಹುಷಾರಾಗಿ ಹೋಗ್ಬೇಕು ಇಲ್ಲಿಂದ, ತುಂಬಾ ಕರ್ವಿ ಆಗಿದೆ ರೋಡ್ ಇದು. ಇವನ್ ನೈಟ್ ರೈಡಿಂಗ್ ಎಲ್ಲ ಮಾಡಿದ್ರೆ ತುಂಬಾ ಹುಷಾರಾಗಿರ್ಬೇಕು ಇಲ್ಲಿ. ಅಲ್ಲಿ ನೋಡಿ ನರಿ ಹೋಗ್ತಾ ಇದೆ. ಸೊ ನರಿ ಅಲ್ಲ ಇದು, ನಾಯಿ. ನರಿ ಅನ್ಕೊಂಬಿಟ್ಟೆ. ಸೊ ಇಲ್ಲಿ ನೋಡಿ ಬೋರ್ಡ್ ಎಲ್ಲ ಹಾಕಿದ್ದಾರೆ, ರೋಡ್ ಯಾವ ತರ ಜಿಗ್ಜಾಗ್ ಆಗಿದೆ ಅಂತ. ಸೊ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ರೋಡು ಅಂತ. ಓ ಓ ಸ್ನೇಹಿತರೆ, ಇಲ್ಲಿ ಸ್ವಲ್ಪ ಹುಷಾರಾಗಿರ್ಬೇಕು ನೀವು. ನೋಡಿ ಹೇಗಿದೆ ರೋಡು ಅಂತ, ಕಂಟ್ರೋಲ್ ಸಿಗಲ್ಲ ಗಾಡಿ. ಹೋಗ್ತಾ ಡೌನ್ವರ್ಡ್ಸ್ ಅಲ್ಲಿ ಇದೆ ರೋಡು, ಸ್ವಲ್ಪ ಹುಷಾರಾಗಿರಿ. ನೋಡಿ ಇಲ್ಲೆಲ್ಲ ಫೋಟೋ ಶೂಟ್ ಎಲ್ಲ ಮಾಡ್ತಾ ಇದ್ದಾರೆ. ಸೊ ನೋಡ್ತಾ ಇರ್ಬೋದು, ಎಲ್ಲ ಯೂಟ್ಯೂಬರ್ಸು ಏನೋ ಗೊತ್ತಿಲ್ಲ, ಗಿಂಬಲ್ ಎಲ್ಲ ತಂದು ಮಾಡ್ತಾ ಇದ್ದಾರೆ. ಗುಡ್. ಘಾಟ್ ಸೆಕ್ಷನ್ ಅಲ್ಲಿ ಓಡಿಸಿ ಅಭ್ಯಾಸ ಇರೋರ್ಗೆ ತೊಂದರೆ ಇಲ್ಲ, ಬಟ್ ಹೊಸದಾಗಿ ಬರೋರ್ಗೆ ತುಂಬಾ ಕೇರ್ಫುಲ್ ಆಗಿರ್ಬೇಕಾಗುತ್ತೆ. ಸೊ ವೀಕ್ಷಕರೇ ನೋಡಿ, ಈ ವ್ಯೂ ನೋಡಿ ಹೇಗಿದೆ ಅಂತ.
ಟಿಕೆಟಾ?
ಸರಿಲ್ಲಪ್ಪ.
10 ರೂಪಾಯಿ ಕೊಡೋಣ, 10 ರುಪೀಸ್.
10 rupees change இருக்கா?
ಕ್ಯಾಶ್ ಇಲ್ವಲ್ಲ ಸರ್?
ಕ್ಯಾಶೇ ಇಲ್ಲೆಲ್ಲ, ಕ್ಯಾಶೇ ಇಲ್ಲಿ ಓಡಾಡೋದು.
ಇಲ್ಲ ಬಂದರು ಬಿಡಿ ಅಲ್ಲಿ ನಮ್ಮ ಫ್ರೆಂಡ್ಸು. ಸೊ ಇಲ್ಲಿಂದ ಮೇಕೆದಾಟು ಸಂಗಮ 3 ಕಿಲೋಮೀಟ್ರು, ಮೇಕೆದಾಟು 5 ಕಿಲೋಮೀಟ್ರು.
ಕೊಡಿ 50 ತಗೊಳ್ಳಿ.
ಸೊ ಇಲ್ಲಿ 10 ರೂಪಾಯಿ ಪೇ ಮಾಡಬೇಕು ಸ್ನೇಹಿತರೆ. ನೋಡಿ ನಮ್ಮ ಹುಡುಗ ಬರ್ತಾವನೆ ಹೊಟ್ಟೆ ಬಿಟ್ಕೊಂಡು. ನಮ್ಮ ಹುಡುಗ ನೋಡಿ ಹೆಂಗೆ ಹೊಟ್ಟೆ ಬಿಟ್ಕೊಂಡು ಸಕ್ಕದಾಗಿ ಹೋದಾನೆ. ಸೊ ಇಲ್ಲಿ ಚೆಕ್ ಪೋಸ್ಟ್ ಸಿಗುತ್ತೆ ವೀಕ್ಷಕರೇ. ಇಲ್ಲಿಂದ ನಿಮಗೆ ಎಂಟ್ರೆನ್ಸ್ ಸ್ಟಾರ್ಟ್ ಅನ್ಸುತ್ತೆ. ಬೈಕ್ ಎಲ್ಲ ಹಾಕೋದು?
ಏ ಅಲ್ಲೇ ಹಾಕ, ನಾನು ಅಲ್ಲಿ ಹಾಕಿದ್ದೀನಿ.
ಇದೆಲ್ಲ ಪಾರ್ಕಿಂಗ್ ಏನಾ ಇದು? ಯಾವ ಸಂದಿಲಿ? ಇಲ್ಲ ಹಾಕ್ತೀನಿ ಬಿಡು. ಸೊ ವೀಕ್ಷಕರೇ, ಪಾರ್ಕಿಂಗ್ ಇಲ್ಲೇ, ಚೆಕ್ ಪೋಸ್ಟ್ ಸಿಕ್ಕಿದ ತಕ್ಷಣನೇ ಪಾರ್ಕಿಂಗು. ನೋಡಿ ಇಲ್ಲಿಂದ ಝೀ ಅಂತ ಹೋಗಿ. ಇದ್ಯಾವ್ದು ಗುರು ಗಾಡಿ? ರಾಯಲ್ ಎನ್ಫೀಲ್ಡು ಮೇಟಿಯೋರಾ?
ಏನಾರ ಬೇಕಾ sir? Fish omelette, egg rice, bread omelette, paratha.
ಹೋಗಿ ಬರ್ತೀವಿ. ಓಹೋ, ಇಲ್ಲಿ ನೋಡಿ, ಇಲ್ಲೇ ಫಿಶ್ ಎಲ್ಲ ಸಿಗುತ್ತಾ? ಓಹೋ, ಇಲ್ಲಿದೆ ಫಿಶು. ಇನ್ನು ಮುಂದೆ ಯಾವ ಥರ ಇದೆಯೋ ಗೊತ್ತಿಲ್ಲ. ಸೊ ಬನ್ನಿ ಸ್ನೇಹಿತರೆ, ಇವಾಗ ಮೇಕೆದಾಟು ಒಂದು ರೌಂಡ್ ಹೊಡ್ಕೊಂಡ್ ಬರೋಣ. ಓ, ಕ್ಯಾಟ್ರಿ ಬಿಲ್ಲು ಅಕ್ಕ ಇದೆಯಾ? ಕ್ಯಾಟ್ರಿ ಬಿಲ್ಲು ಬಂದು ತೊಗೊಂಡೋಗ್ಬಿಡ್ತಾ?
ಕೋತಿಗಣ. ಓಣ ಇವಾಗ ಲೇಸ್ ಎತ್ಕೊಂಟಾಯ್ತು.
ಲೇಸ್ ಎತ್ಕೊಂಡ್ಬಿಟ್ಟಾಯ್ತಾ?
ಬಿಸ್ಕೋತಿ ಲೇಸ್ ಏನು ಬಿಡಲ್ಲ ಅಣ್ಣ.
ಓ, ಅದಕ್ಕೆ ನಮ್ಮ ಹುಡುಗರು ಕೋತ್ ಕೋತಿ ಹಂಗೆ ಆಡ್ಬೇಡ ಅಂತ ಬೈಯೋದು. ಇಲ್ಲ, ಮೀನು ಯಾವ್ದಿದು?
ಮೀನು ಅಣ್ಣ, ರಘು ಇದೆ, ಜಿಲೇಬಿ ಇದೆ, ಟೈಗರ್ ಇದೆ.
ಹಾಂ, ಟೈಗರಾ?
ಹ್ಮ್.
ಓಹೋ ಹೋ, ಓಕೆ ಓಕೆ. ಸೊ ಸ್ನೇಹಿತರೆ ನೋಡ್ತಾ ಇದ್ದೀರಲ್ಲ ಕೋತಿಗಳ ಕಾಟ ಇಲ್ಲಿ. ಎಲ್ಲಿದೆ ಕೋತಿ? ಲೇಸ್ ಪ್ಯಾಕೆಟ್ ಐತಾ ಹತ್ರ? ಲೇಸ್ ಪ್ಯಾಕೆಟ್ ಇಲ್ಲ, ಬೇಡ ಬಿಡು, ಆಮೇಲೆ ಕ್ಯಾಮ್ರಾ ಗಿಮ್ರಾ ಕಿತ್ಕೊಂಡು ಹೋಗ್ಬಿಟ್ರೆ ಕಷ್ಟ. ಹಾ, ಎಲ್ಲೈತೆ? ಬೇಡ ಬೇಡ, ಕ್ಯಾಮ್ರಾ ಗಿಮ್ರಾ ಕಿತ್ಕೊಂಡು ಹೋಗ್ಬಿಟ್ರೆ ಕಷ್ಟ. ಅವ್ವಾ, ಓಹೋಹೋ, ಇಲ್ಲೆಲ್ಲ ಕಡೆ ಮೀನಿದೆ. ಇಲ್ಲೂ ಇದೆ ಮೀನು. ಇಲ್ಲೆಲ್ಲ ಕಡೆ ಮೀನು ಮಾಡ್ತಾರೆ. ವಾವ್ ವಾವ್, ಬರ್ತಾ ಒಂದು ಬ್ಯಾಟಿಂಗ್ ಮಾಡ್ಬಿಡೋದೆ. ಓ, ಇಲ್ಲಿ ಆಲ್ರೆಡಿ ಫ್ರೈ ಮಾಡ್ತಾವ್ರೆ. ಹೋಟೆಲ್ ಮಯೂರ ಸಂಗಮ ಅಂತ ಒಂದು ಆರ್ಚ್ ಸಿಗುತ್ತೆ. ಓ, ಹೀಗೆ ಒಳಗಡೆ ಹೋದ್ರೆ Mekedatu. Hey hello friends, welcome back to Shreyoo's cafe. ಇವತ್ತು ಸಂಡೇ ಅಲ್ವಾ, ಅದಕ್ಕೆ ಸುಮ್ಮನೆ ಒಂದು ರೌಂಡ್ ಹೋಗೋಣ ಎಲ್ಲಾದರೂ ಆಚೆ ಅನ್ನಿಸ್ತು, ಬಂದೆ. ಆ್ಯಕ್ಚುಲಿ ಮೇಕೆದಾಟಕ್ಕೆ ಬಂದಿದ್ದೀನಿ ಇವತ್ತು, ನಿಮಗೂ ಕೂಡ ತೋರ್ಸೋಣ ಅನ್ನಿಸ್ತಾ ಇದೆ, ಅದಕ್ಕೆ ಬಂದಿದ್ದೀನಿ ಇವತ್ತು ಮೇಕೆದಾಟಿಗೆ. ಬನ್ನಿ ಒಳಗಡೆ ಕರ್ಕೊಂಡೋಗ್ತೀನಿ ಈಗ, ಮೇಕೆದಾಟು ಹೇಗಿದೆ ಅಂತ ನೋಡುವ. ಮೀನು ಎಸ್ಪೆಷಲಿ ಸಿಗುತ್ತೆ ಅಂತ ಗೊತ್ತಾಯ್ತು, ಹಾಗಾಗಿ ಮೀನು ಕೂಡ ತಿನ್ಬೋದು ಇಲ್ಲಿ ಬಂದರೆ. ಸಂಗಮ ಮೇಕೆದಾಟು ಎಲ್ಲ ಒಂದು ರೌಂಡ್ ಹೊಡೆಯೋಣ ಇವತ್ತು.
ತೆಪ್ಪ ಎಲ್ಲ ಇಲ್ಲೇ ಇಟ್ಟಿದ್ದಾರೆ. ಮೋಸ್ಟ್ಲಿ ಬೋಟಿಂಗ್ ಎಲ್ಲ ಇರ್ಬೋದು ಅನ್ಸುತ್ತೆ ಇಲ್ಲಿ. ಇದೇನಿದು ಮರದ ಮೇಲೆ ಏಣಿ ಹಾಕೋರಲ್ಲ. ಸೊ ಫ್ರೆಂಡ್ಸ್ ನೋಡ್ತಾ ಇದ್ದೀರಲ್ಲ, ಮೇಕೆದಾಟಿಗೆ ಎಂಟ್ರಿ ಕೊಡ್ತಾ ಇದ್ದೀವಿ. ಪಾರ್ಕಿಂಗ್ ಅಂತ ಈ ಕಡೆ ಬೋರ್ಡ್ ಹಾಕಿದ್ದಾರೆ. ಸೊ ಇಲ್ಲಿ ನೋಡ್ತಾ ಇದ್ದೀರಲ್ಲ ನೀವು, ಇಲ್ಲಿಂದಾನೇ ಸ್ಟಾರ್ಟು. ಇದು ಬಂದ್ಬಿಟ್ಟು ಸಂಗಮ ಅಂತೇಳಿ. ಇದಾದ್ಮೇಲೆ ಇದನ್ನ ದಾಟ್ಕೊಂಡು ಹೋದ್ರೆ ಆ ಕಡೆ ಸೈಡಲ್ಲೆಲ್ಲ ಮೇಕೆದಾಟು ಬರುತ್ತೆ. ಸೊ ಇದೆಲ್ಲ ಬಂದ್ಬಿಟ್ಟು ಪಾರ್ಕಿಂಗ್ ಸ್ಪೇಸು. ಬನ್ನಿ ಇವಾಗ ನೀರ್ ಹತ್ರ ಹೋಗೋಣ. ಚುರುಮುರಿ ಅದು ಇದು ಮಾರ್ತಾ ಇದ್ದಾರೆ. Okay, finally we have reached Sangama. ಬನ್ನಿ ಆ ಕಡೆ ಹೋಗೋಣ ನಾವು.
ಮೊಸಳೆಗಳು ಇರೋದು
ಮೊಸಳೆಗಳ ಕಾಣಿಸಲ್ವಾ?
ಇದು ಹೈಟ್ ಇದೆ ನೀರು.
ಕಾಣಿಸುತ್ತೆ.
ಹಾಂ,
ಸ್ವಲ್ಪ ಜನ ಇದು ಏನು
ಸೌಂಡ್.
ಸೌಂಡಿಗೆ ಬರಲ್ಲ ಅದು.
ಸೌಂಡ್ ಬರಲ್ಲ ಅವು.
ಓಕೆ ಓಕೆ, ಇದು ಸಂಗಮ. ಮೇಕೆದಾಟು ಹೋಗ್ಬೇಕಂದ್ರೆ ಇವಾಗ ಎಲ್ಲಿಂದ?
ಅಲ್ಲಿ ಬಸ್ ನಿಂತಿದೆಯಲ್ಲ ಸರ್, ಇದು ಈ ರಿವರ್ ಪಾಸ್ ಮಾಡೋಗಿ ಅಲ್ಲಿ ಬಸ್ ಹೋದ್ರೆ ಬಸ್ ಕರ್ಕೊಂಡು ಹೋಗ್ತಾರೆ ಮೇಕೆದಾಟಿಗೆ.
ಹಾಂ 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 ಹಾಂ. ಓ, ಬಸ್ಸಲ್ಲೇ ಹೋಗ್ಬೇಕಾ?
ಬಸ್ಸಲ್ಲೇ ಹೋಗ್ಬೇಕು, ನಡ್ಕೊಂಡು ಹೋಗಲ್ಲ.
ಓಕೆ ಓಕೆ, ಇಲ್ಲ ಇಲ್ಲ ಆಟ ಆಡ್ಬೋದಾ ಇಲ್ಲೆಲ್ಲ ನೀರಲ್ಲಿ?
ಅದೇ ಈ ಕಡೆ ಆಡ್ಬೋದು, ಈ ಕಡೆ ಆಡುವಾಗಿಲ್ಲ.
ಹಾಂ ಹಾಂ ಹಾಂ, ಓಕೆ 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 ಓಕೆ.
ಏನಿದ್ರೆ ಆ ಸೈಡ್.
ಯಾವುದೋ ಹುಳ ಇತ್ತು, ಅದು ತೀರ್ಕೊಂಡ್ಬಿಡ್ತಾ. ಸೊ ವೀಕ್ಷಕರೇ, ನೀವು ನೋಡ್ತಿದ್ದೀರಲ್ಲ, ಅಲ್ಲಿ ಬಂದ್ಬಿಟ್ಟು ಮೊಸಳೆ ಇದೆ. ಅಲ್ಲಿ ಯಾರಿಗೂ ಆಟ ಆಡೋಕೆ ಬಿಡಲ್ಲ. ಸೊ ನೀವು ಜನ ಎಲ್ಲಿ ಜಾಸ್ತಿ ಆಟ ಆಡ್ತಿದ್ದಾರೋ ಅಲ್ಲಿ ಬಂದು ನೀವು ಆಟ ಆಡ್ಬೋದು. ಸೊ ವೀಕ್ಷಕರೇ, ಇನ್ನೊಂದು ಇದು ಬಂದ್ಬಿಟ್ಟು ಸಂಗಮ ಅಂತ. ಇಲ್ಲಿಂದ ನೀವು ಮೇಕೆದಾಟ್ಗೆ ಹೋಗ್ಬೇಕಂದ್ರೆ ಹೀಗೆ ನಡ್ಕೊಂಡು, ಅಲ್ಲಿ ಲೇಡೀಸ್ ಎಲ್ಲ ಹೋಗ್ತಾ ಇದ್ರಲ್ಲ ಆ ಥರ ಹಾಗೇ ನಡ್ಕೊಂಡು ಅಲ್ಲಿ ನಿಮ್ಗೊಂದು ಬಸ್ ಕಾಣ್ತಾ ಇದೆ ನೋಡಿ, ಆ ಬಸ್ಸಲ್ಲಿ ಹತ್ಬೇಕು. ಆ ಬಸ್ ಅವರು ನಿಮಗೆ ಮೇಕೆದಾಟ್ಗೆ ಬಿಡ್ತಾರೆ. ಓಕೆನಾ? ಇದೇ ನಮ್ಮ ಗಾರ್ಡ್ ಹೇಳಿದಲ್ಲಿ. ಸೊ ಇಲ್ಲಿಂದ ಬಸ್ ಹತ್ಕೊಂಡು ಹೋಗ್ಬೇಕಂತೆ ಮೇಕೆದಾಟ್ಗೆ. ಸೊ ಫಸ್ಟು ಸಂಗಮ ನೋಡಿ, ಹೀಗಿರುತ್ತೆ ಸಂಗಮ. ಇದು ಯಾವ ನದಿ ಅಂತ ನನಗೂ ಕರೆಕ್ಟಾಗಿ ಗೊತ್ತಿಲ್ಲ, ಬಟ್ ಇಲ್ಲೆಲ್ಲ ನೀರಲ್ಲಿ ಆಟ ಆಡೋದಕ್ಕೆ ಒಳ್ಳೆ ಜಾಗ ಅಂತಲೇ ಹೇಳ್ಬೋದು. ನೀವು ಕೂಡ ಬ್ಯಾಂಗ್ಳೂರಲ್ಲಿದ್ದರೆ ಬ್ಯಾಂಗ್ಳೂರಿಂದ 165 ಕಿಲೋಮೀಟರ್ಸ್ ಆಗುತ್ತೆ, ಬರ್ಬೋದು. ಕಡಿಮೆ ಖರ್ಚಲ್ಲಿ ಒಂದು ಡೇ ಔಟಿಂಗ್ ಪ್ಲ್ಯಾನ್ ಮಾಡಿಕೊಂಡ್ರೆ ಫ್ಯಾಮಿಲಿ ಜೊತೆ, ಫ್ರೆಂಡ್ಸ್ ಜೊತೆ, ಎಲ್ಲರ ಜೊತೆನೂ ಬರ್ಬೋದು. ಸೊ ಮೀನು ಊಟ ಸಿಗುತ್ತೆ, ಸಖತ್ತಾಗಿರುತ್ತೆ. ನೋಡಿ ಸಂಗಮ ನಿಮ್ಗೆ ತೋರಿಸ್ತೀನಿ.
ನೋಡಿ, ಇಲ್ಲೆಲ್ಲ ನೀರಲ್ಲಿ ಆಟ ಆಡ್ತಾರೆ, ಬಟ್ ಅಲ್ಲೆಲ್ಲ ಹೋಗಂಗಿಲ್ಲ. ಅಲ್ಲಿ ಆಳನೂ ಇದೆ, ಮೊಸಳೆನೂ ಇದೆ ಅಂತೆ. ಈ ಕಡೆ ಇಲ್ಲ, ಆ ಕಡೆ ಹೋಗೋಣ. ಸೊ ವೀಕ್ಷಕರೇ, ಹೇಗಿದೆ ಸಂಗಮ ನೋಡಿ. ಸಂಗಮದಲ್ಲಿ ನೀವು ಈ ಥರ ಎಲ್ಲ ಬಂದ್ಬಿಟ್ಟು ಎಂಜಾಯ್ ಮಾಡ್ಬೋದು ವಿತ್ ಫ್ಯಾಮಿಲಿ, ಫ್ರೆಂಡ್ಸ್, ಯಾರೇ ಆದರೂ ಸರಿ. ಈ ಒಂದು ಜಾಗ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಒಂದು ಡೇ ಔಟಿಂಗ್ಗೆ ಒಳ್ಳೆ ಜಾಗ ಅಂತ ಹೇಳ್ಬೋದು. ಬ್ಯಾಂಗ್ಳೂರಿಂದ 165 ಕಿಲೋಮೀಟರ್ಸ್ ಆಗುತ್ತೆ. ನೋಡಿ ಹೇಗೆ ಕಾಣ್ತಾ ಇದೆ ಅಂತ. ಇಲ್ಲೆಲ್ಲ ಬೋಟಿಂಗ್ ಇಲ್ಲ ಅನ್ಸುತ್ತೆ, ಸೊ ಎಲ್ಲೂ ಬೋಟ್ಸ್ ಎಲ್ಲ ಕಾಣ್ತಾ ಇಲ್ಲ. ಬಟ್ ನೀರಲ್ಲಿ ಆಟ ಆಡೋದಕ್ಕೆ ರಿಯಲಿ ಒಂದು ಒಳ್ಳೆ ಜಾಗ ಇದು. ಮಕ್ಳಿಗೂ ತುಂಬಾ ಇಷ್ಟ ಆಗುತ್ತೆ. ಬಟ್ ಸೇಫ್ಟಿ ಮೆಜರ್ಸ್ನ ಯೂಸ್ ಮಾಡಿ ಮಕ್ಕಳನ್ನೆಲ್ಲ ಕರ್ಕೊಂಬಂದ್ರೆ ಸ್ವಲ್ಪ ಜೋಪಾನವಾಗಿ ನೋಡ್ಕೋಬೇಕಾಗುತ್ತೆ. ವೀಕ್ಷಕರೇ ಬನ್ನಿ, ನಾವು ಇವಾಗ ಆ ಕಡೆ ಹೋಗೋಣ ನಡ್ಕೊಂಡು ನೀರಲ್ಲಿ. ಆಹಾ, ತಣ್ಣಗಿದೆ. ಒಂದ್ ಕೈಯಲ್ಲಿ ಶೂ, ಒಂದ್ ಕೈಯಲ್ಲಿ ಕ್ಯಾಮ್ರಾ. ನೀರಲ್ಲಿ ಏನಾದರೂ ಬಿದ್ದರೆ ಅಷ್ಟೇ ಮುಗೀತು ಕತೆ ಕ್ಯಾಮ್ರಾದು. But still we have to move on. ಈ ಹಾಳಾಯ್ತೆ, ನನ್ನ ಚಡ್ಡಿನೂ ನೆಂದೋಗ್ಬಿಡುತ್ತೆ ಇವಾಗ.
ಎಲ್ಲ ನೆನೆಯುತ್ತೆ.
ಥೋ, ಏನಪ್ಪ ಮಾಡೋದು? ಇಲ್ಲ ಮೊಬೈಲು
ಕೊಡೋ ಮೊಬೈಲು.
ಇರೋ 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 ಇರೋ, ಶೂ ಒಳಗೆ ಹಾಕೋತೀನಿ ಬಿಡು.
ಈ ಲೂಸೆ ಕೊಡೋ, ಇಲ್ಲಿ ಜಿಪ್ಪಿದೆ.
ಏಯ್, ಇಲ್ಲಿ ಹಾಕೋತೀನಿ ಬಿಡು, ಏನಾಗಲ್ಲ.
ವಾಸನೆ ಇದು ಗೊಬ್ಬು.
ಶೂ ಒಳಗೆ ಹಾಕೊಂಡೆ,
ನೀರು ಕಡಿಮೆ ಇರೋ ಕಡೆ ಹೋಗು. ಎಲ್ಲ
ಅರ್ಧ ಚಡ್ಡಿ ಊಷ್ಟು. ಇಲ್ಲಿ ನೋಡಿ, ಇಲ್ಲಿ ಹೆಂಗ್ ನಿಂದಿದೆ ಚಡ್ಡಿ.
ಏನಾಗಲ್ಲ, ಗಾಡಿಯಲ್ಲಿ ಹೋದ್ರೆ ಈಟಿಗೆ ಒಣಗೋಗುತ್ತೆ.
ಆಹಾ, ಕಲ್ ಚುಚ್ತಾ ಇರೋದು ಒಂಥರ ಪಾದಕ್ಕೆ ಮಸಾಜ್ ಮಾಡ್ದಂಗೆ ಆಗ್ತಾ ಇದೆ. ಹಾಯ್, ನಮ್ಮ ಹುಡುಗರು ಆಲ್ರೆಡಿ ನನ್ನ ಬಿಟ್ಬಿಟ್ಟು ಹೊಟ್ಟೋಯ್ತವ್ರೆ, ಎಲ್ಲೋ ಒಳ್ಳೆ ಕಪಲ್ಸ್ ತರ ಹೋಗ್ತಾವ್ರೆ. ನಾನು ಇವಾಗ ಹೋಗ್ಬೇಕು, ಬೇಗ ಬೇಗ ಶಾರ್ಟ್ಸ್ ಹಾಕೊಂಡು I will go and swim. ಸಿಗೋಣ. ಸ್ವಿಮ್ಮಿಂಗ್ ಎಲ್ಲ ಆದ್ಮೇಲೆ ಮೀನ್ ಸಿಗುತ್ತೆ ಇಲ್ಲಿ, ಸಕ್ಕದಾಗಿರೋ ಮೀನ್ಗಳೆಲ್ಲ ಕೊಡ್ತಾರೆ, ತಿನ್ನೋಣ, ಅದು ನಿಮಗೆ ತೋರಿಸ್ತೀನಿ. ಒಂದು ಸೈಕ್ ಸೀನ್ ಆಗಿದೆ, ನಾವು ದುಡ್ಡು ತರದ್ ಮರ್ತೋಗ್ಬಿಟ್ಟಿದೀವಿ. ಈಗ ಇಲ್ಲಿ ದುಡ್ಡು ಅಂದ್ರೆ ಆಕ್ಚುಲಿ Paytm, PhonePe ಅಕೌಂಟಲ್ಲಿ ಇದೆ ಕ್ಯಾಶು, ಬಟ್ ಕೈಯಲ್ಲಿಲ್ಲ. ನೀವು ಈ ಥರ ತಪ್ಪನ್ನ ಯಾವತ್ತು ಯಾವುದೇ ಟೂರಿಸ್ಟ್ ಪ್ಲೇಸ್ ಬಂದರೂ ಮಾಡಕ್ ಹೋಗ್ಬೇಡಿ. Because especially ಮೇಕೆದಾಟಕ್ಕೆ ಬಂದರೆ ಕ್ಯಾಶ್ ತೊಗೊಂಬನ್ನಿ. ಇಲ್ಲಿ ನಿಮಗೆ ಫೋನ್ಪೇ ಯಾವುದೇ ಒಂದು ಪೇ ಮಾಡೋದಕ್ಕೆ ಇದಿರಲ್ಲ, ನೆಟ್ವರ್ಕ್ ಇರಲ್ಲ, ಓಕೆನಾ. ಇಲ್ಲಿ ಯಾವುದೇ ರೀತಿ ಅವರು ಡಿಜಿಟಲ್ ಪೇಮೆಂಟ್ಸ್ನ ಅಕ್ಸೆಪ್ಟ್ ಮಾಡಲ್ಲ, ಮಾಡೋದೊಂದೇ ಕ್ಯಾಶ್ ಅಕ್ಸೆಪ್ಟ್ ಮಾಡ್ತಾರೆ ಅಷ್ಟೇ. ಸೊ ಎಸ್ಪೆಷಲಿ ಅಲ್ಲಿ ನೋಡಿ, ಅಲ್ಲಿ ಬಸ್ ನಿಂತಿದೆಯಲ್ಲ, ನಿಮ್ಗೆ ಕಾಣಿಸ್ತಿದೆಯಲ್ಲ ಬಸ್ಸು, ಆ ಬಸ್ಸು ಅಲ್ಲಿ ನಿಂತಿದೆ ನೋಡಿ.
ಅವ್ರಿಗೆ ನೀವು ಟಿಕೆಟ್ ಕೊಟ್ರೇನೆ, ಟಿಕೆಟ್ ತೊಗೊಂಡ್ರೇನೆ ಲೈಕ್ ಮೇಕೆದಾಟಿಗೆ ಕರ್ಕೊಂಡು ಹೋಗೋದು. ಸೊ ಅಲ್ಲಿಗೂ ಕೂಡ ಕ್ಯಾಶ್ ಅವಶ್ಯಕತೆ ಇದೆ. ಸೊ ನೀವು ಇಲ್ಲಿ ಬಂದರೆ ಕ್ಯಾಶ್ ತೊಗೊಂಡು ಬರೋದು ಮರಿಬೇಡಿ. ನಮ್ಮ ಕೈಲಿ ಮೇಕೆದಾಟಿಗೆ ಹೋಗೋಕ್ಕಾಗುತ್ತೋ ಇಲ್ವೋ ನನಗಂತೂ ನಿಜವಾಗ್ಲೂ ಗೊತ್ತಾಗ್ತಾ ಇಲ್ಲ. Because ನಮ್ಮ ಹತ್ರ ಯಾರ ಹತ್ರನೂ ಕ್ಯಾಶ್ ಇಲ್ಲ. ಮೇಕೆದಾಟ್ ನಿಜವಾಗ್ಲೂ ಡಿಸಪಾಯಿಂಟ್ ಆಗ್ತಾ ಇದೆ ನನಗೆ. ನಿಮಗೆ ತೋರ್ಸೋಣ ಅಂತ ಇಷ್ಟು ದೂರ ಬಂದೆ, ಬಟ್ ಕ್ಯಾಶ್ ತರದೇ ಇರೋದ್ರಿಂದ ನಿಮಗೆ ತೋರ್ಸೋಕ್ಕಾಗಲಿಲ್ಲ. ನೋಡೋಣ, ಹೆಂಗಾದ್ರೂ ಮಾಡಿ ಅರೇಂಜ್ ಮಾಡ್ತೀನಿ. ನೋಡಿ, ನಮ್ಮ ಹುಡುಗರೆಲ್ಲ ಎಲ್ಲಿ ಅಲ್ಲೆಲ್ಲೋ ಇದ್ದಾರೆ, ನಮ್ಮ ಹುಡುಗರು ಆಟ ಆಡ್ತಾ ಇದ್ದಾರೆ. ಸೊ ನೋಡೋಣ, ಹೇಗಾದ್ರೂ ಮಾಡಿ ಟ್ರೈ ಮಾಡ್ತೀನಿ ನಿಮ್ಮನ್ನೆಲ್ಲ ಮೇಕೆದಾಟ್ ಕರ್ಕೊಂಡು ಹೋಗೋಕ್ಕೆ. ಇಲ್ಲ ಅಂದರೆ I am really very sorry, ಕ್ಷಮೆ ಇರಲಿ ಮೇಕೆದಾಟ್ ತೋರಿಸ್ಲಿಲ್ಲ ಅಂದರೆ. ಸಂಗಮ ನೋಡಿಕೊಂಡು ಮೀನು ತಿನ್ನಕ್ಕೆ ಹೋಗೋಣ. ಮೀನೆಲ್ಲ ಇಲ್ಲಿ ಹೇಗೆ ಸಿಗುತ್ತೆ, ಎಷ್ಟು ರೂಪಾಯಿ, ಹೇಗಿದೆ ಟೇಸ್ಟು, ಅದನ್ನೆಲ್ಲ ತೋರಿಸ್ತೀನಿ ನಿಮಗೆ. ಮೇಕೆದಾಟ್ ಹೋಗೋಕ್ಕೆ ಟ್ರೈ ಮಾಡ್ತೀನಿ, ಓಕೆನಾ ಸರ್? ಇದು ಟಿಕೆಟ್ ಹೆಂಗೆ?
60 ರೂಪಾಯಿ ಕ್ಯಾಶ್ ಸರ್. ನೆಟ್ವರ್ಕ್ ಇರಲ್ಲ ಇಲ್ಲಿ.
ಕ್ಯಾಶೇ ತಂದಿಲ್ಲ, ಬೇರೆ ಯಾವುದು
ನೆಟ್ವರ್ಕ್ ಇಲ್ವಲ್ಲ ಸರ್ ಇಲ್ಲಿ ಎಲ್ಲೂ, ATM ಇಲ್ಲ.
ATM ಇಲ್ವಾ? ಅದು ಬೇರೆ ಯಾವುದೇ ವಿಧಾನ ಇಲ್ವಾ?
ನೆಟ್ವರ್ಕ್ ಇಲ್ಲದೆ ಇರೋದ್ರಿಂದ ಯಾವುದು ಇಲ್ಲ.
ಸೊ ಇವಾಗ ಎಲ್ಲಿಗೆ ಹೋಗ್ಬೇಕು ಸರ್ ATM cash ತೊಗೋಬೇಕು ಅಂತ?
15 ಕಿಲೋಮೀಟ್ರ್ ಹೋಗ್ಬೇಕು ಸರ್.
15 ಕಿಲೋಮೀಟ್ರ್ ಹೋಗಿ ಬರಬೇಕು ಮತ್ತೆ. ಸೊ ವೀಕ್ಷಕರೇ, ಇವಾಗ ಮತ್ತೆ ಮರಳಿ ಮನೆ ಕಡೆ ಹೋಗ್ತಾ ಇದ್ದೀವಿ. ತುಂಬಾ ಡಿಸಪಾಯಿಂಟ್ ಆಯಿತು ನನಗೆ. ಈ ಥರ ಡಿಸಪಾಯಿಂಟು ಯಾವುದೇ ಕಾರಣಕ್ಕೂ ಆಗಬಾರ್ದಾಗಿತ್ತು, ಬಟ್ ಏನು ಮಾಡೋಕ್ಕಾಗಲ್ಲ. ಈಗ ಮನೆ ಕಡೆಗೆ ಹೋಗ್ತಾ ಇದ್ದೀವಿ. ಸೊ ವೀಕ್ಷಕರೇ, ನೋಡಿದ್ರಲ್ಲ, ಕಂಪ್ಲೀಟ್ಲಿ ಡಿಸಪಾಯಿಂಟೆಡು. ಏನೂ ಊಟನೂ ಮಾಡೋಕ್ಕಾಗಲಿಲ್ಲ. ಆಮೇಲೆ ಹೊಟ್ಟೆ ಹಸೀತಾ ಇದೆ, ಬಟ್ ಕ್ಯಾಶ್ ಇಲ್ಲ ಅನ್ನೋ ಒಂದೇ ಕಾರಣಕ್ಕೆ ಇಲ್ಲೇನು ತಿನ್ನೋಕ್ಕೂ ಆಗಲಿಲ್ಲ, ನಿಮಗೇನು ತೋರ್ಸೋಕ್ಕೂ ಆಗಲಿಲ್ಲ. But I am really sorry for that. ನೋಡೋಣ, ನೆಕ್ಸ್ಟ್ ಬ್ಲಾಗಲ್ಲಿ ಯಾವ್ದಾದ್ರು ಒಂದು ಒಳ್ಳೆ ಬ್ಲಾಗ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೇಯೂಸ್ ಕೆಫೆ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಬಾಯ್ ಬಾಯ್.